ಬಹು ನಿರೀಕ್ಷಿತ, ಬಹುಕಾಲದ ಬೇಡಿಕೆಯಾದಂಥ ಗೋಣಿಕೊಪ್ಪಲ್ನಲ್ಲಿ ಒಂದು ಸುಸಜ್ಜಿತವಾದಂಥ ಬಸ್ ನಿಲ್ದಾಣವನ್ನು ಮಾಡಬೇಕು ಅಂತೇನು ಇಲ್ಲಿಯ ಜನರ ಕನಸಿತ್ತು, ಅದು ನನಸಾಗುವಂಥ ದಿನ. ನಾವೆಲ್ಲರೂ ಕೂಡ ಸೇರಿ ಇವತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವತಿಯಿಂದ 2 ಕೋಟಿ ಅನುದಾನದಲ್ಲಿ ಇಲ್ಲಿ ಸ್ಥಾಪನೆ ಆಗಬೇಕಾಗಿರುವಂಥ ಬಸ್ ನಿಲ್ದಾಣ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಆ ದೇವರ ಅನುಗ್ರಹವನ್ನು ಪಡೆದು ಯಾವುದೇ ತೊಡಕಿಲ್ಲದಂತೆ ಈ ಕಾಮಗಾರಿ ಪೂರ್ಣಗೊಳ್ಳಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಪೂಜೆಯನ್ನು ಸಲ್ಲಿಸಿ, ಆ ದೇವರ ಅನುಗ್ರಹದಿಂದ ಈ ಕಾಮಗಾರಿ ಅತಿ ಶೀಘ್ರದಲ್ಲಿ ಗುಣಮಟ್ಟವಾಗಿ ನಡೀತದೆ ಅಂತ ಹೇಳುವಂಥ ಒಂದು ವಿಶ್ವಾಸವನ್ನು ಇವತ್ತು ವ್ಯಕ್ತಪಡಿಸ್ತಾ ಇದ್ದೀನಿ. ಬಹುಶಃ ಇದು ಅನುದಾನ ಬಂದು ಕಾಮಗಾರಿಗೆ ಸರ್ಕಾರಿ ಆದೇಶ ಆಗಿ ಚಾಲನೆ ಕೊಡ್ತಾ ಇರುವಂಥ ಗುದ್ದಲಿ ಪೂಜೆ. ಅಂದರೆ ಇದು ರಾಜಕೀಯ ಗುದ್ದಲಿ ಪೂಜೆ ಅಲ್ಲ, ಇದು ಕಾಮಗಾರಿ ಮತ್ತು ಅಭಿವೃದ್ಧಿಯ ಗುದ್ದಲಿ ಪೂಜೆ. ನಮ್ಮ ವಿರಾಜಪೇಟೆಯ ಕ್ಷೇತ್ರದಲ್ಲಿ ಮತ್ತು ಕೊಡಗು ಜಿಲ್ಲೆಯಾದ್ಯಂತ ಹಲವಾರು ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟು ಮುಕ್ತಾಯ ಆಗುವುದನ್ನು ಕೂಡ ತಾವು ಗಮನಿಸ್ತಾ ಇದ್ದೀವಿ. ಚಾಲನೆಯನ್ನು ಕೊಡೋದು, ಆಮೇಲೆ ವರ್ಷಾಂತರ ನಂತರ ಇನ್ನೂ ಅದು ಕಾಮಗಾರಿ ಶುರು ಆಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ನಾವು ಬಿಡೋದಿಲ್ಲ. ಅದರಿಂದ ಯಾವುದೇ ಕಾಮಗಾರಿ ಚಾಲನೆಯನ್ನು ಕೊಟ್ಟರೆ ಅದಕ್ಕೆ ಆಧಾರಿತವಾಗಿ ಸರ್ಕಾರಿ ಆದೇಶ ಮತ್ತು ಬೇರೆ ಎಲ್ಲ ಅಧಿಕೃತವಾದಂಥ ಕಡತವನ್ನು ಮಂಡನೆ ಆದ ನಂತರವೇ ನಾವು ಕಾಮಗಾರಿಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಆ ರೀತಿಯಾದಂಥ ಕಾಮಗಾರಿಗೆ ಚಾಲನೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ RDPR ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ವಿಶೇಷವಾಗಿ ಅವರಿಗೆ ಈ ಅನುದಾನವನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕೆ ನನ್ನ ಕೋರಿಕೆಯ ಮೇಲೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಭಾಳ ಶೀಘ್ರವಾಗಿ ಇದಕ್ಕೆ ಆರ್ಥಿಕವಾದಂಥ ನೆರವನ್ನು ಕೊಟ್ಟಿದ್ದಾರೆ ಮತ್ತು ಆಡಳಿತಾತ್ಮಕ ಅನುದಾನ ಕೊಡಲಿಕ್ಕೆ ಕೂಡ ನಮ್ಮ ಎಲ್ಲ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾಡಳಿತದವರು, ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ನಾಯಕರೆಲ್ಲರೂ ಕೂಡ ಇದ್ದಾರೆ. ಅವರೆಲ್ಲರ ಸಹಕಾರದಿಂದ ಇವತ್ತು ಈ ಕಾಮಗಾರಿಗೆ ನಾವು ಚಾಲನೆ ಕೊಡಲಾಗಿದೆ. ಇಲ್ಲಿ ಗುತ್ತಿಗೆದಾರರು ಕೂಡ ಇದ್ದಾರೆ. ಅವರು ಅತಿ ಶೀಘ್ರದಲ್ಲೇ ಕಾಮಗಾರಿಯನ್ನು ಮುಕ್ತಾಯಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಸಮಯ ಎಷ್ಟು? 3ರಿಂದ 4 ತಿಂಗಳ ಒಳಗೆ ಕಾಮಗಾರಿ ಸಂಪೂರ್ಣಪಡಿಸ್ತೀವಿ ಅಂತ ಹೇಳುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಆ ಮಾತಿನಂತೆ ಅವ್ರು ನಡ್ಕೊಳ್ತಾರೆ. ಈಗ ನಾವು ಭಾಗಮಂಡಲದಲ್ಲಿರುವಂಥ ಪುಣ್ಯಕ್ಷೇತ್ರ ತ್ರಿವೇಣಿ ಸಂಗಮ, ಅಲ್ಲಿ ಅಭಿವೃದ್ಧಿ ಕಾಮಗಾರಿಯನ್ನು 2 ಕೋಟಿ ವೆಚ್ಚದಲ್ಲಿ ಏನು ಅಲ್ಲಿ ನೆರವೇರಿಸಿದ್ದೇವೆ. ಆ ಕಾಮಗಾರಿಯನ್ನು ಭಾಳ ಉತ್ತಮ ಗುಣಮಟ್ಟವಾಗಿ ಅತಿ ಶೀಘ್ರವಾಗಿ ದೊಡ್ಡ ಕಾಮಗಾರಿಯನ್ನು ಮಾಡಿ ಇವತ್ತು ಭಾಳ ಸುಂದರವಾಗಿ ಅಲ್ಲಿಯ ಭಕ್ತಾದಿಗಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಆ ಪ್ರದೇಶವನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ಗುತ್ತಿಗೆದಾರರು ಈ ಕಾಮಗಾರಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಆ ಕಾಮಗಾರಿ ಮಾಡಿದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೂ ಇದನ್ನು ಅಷ್ಟೇ ಶಿಸ್ತಿನಿಂದ, ಅಷ್ಟೇ ವೇಗದಿಂದ, ಅಷ್ಟೇ ಗುಣಮಟ್ಟವಾಗಿ ಈ ಬಸ್ ನಿಲ್ದಾಣವನ್ನು ಕೂಡ ತಾವು ಮಾಡಬೇಕು ಅಂತ ಹೇಳುವಂಥ ಒಂದು ಸಲಹೆಯನ್ನು ಅವರಿಗೆ ಕೊಡ್ತಾ ಇದ್ದೀನಿ. ಹಾಗೆ ಅಧಿಕಾರಿಗಳಿಗೂ ಕೂಡ, PDO ಇರ್ಬೋದು, ಬೇರೆ ಅಧಿಕಾರಿಗಳು, ಇಂಜಿನಿಯರಿಂಗ್ ಇರ್ಬೋದು, RDPR engineer ಇರ್ಬೋದು, ಅವರೆಲ್ಲರೂ ಕೂಡ ಇದರ ಗುಣಮಟ್ಟವನ್ನು ವೀಕ್ಷಣೆ ಮಾಡಬೇಕು, ಪರಿಶೀಲನೆ ಮಾಡಬೇಕು. ಅಂತ ಏನೇ ಪರಿಸ್ಥಿತಿ ನಿರ್ಮಾಣ ಆದರೂ ಕೂಡ ನನ್ನ ಗಮನಕ್ಕೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿ, ಗುಣಮಟ್ಟದಲ್ಲೇ ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ ನಾವು ಮಾಡೋದಿಲ್ಲ. ಹಾಗೂ ಸಮಯಕ್ಕೆ ಕಡ್ಡಾಯವಾಗಿ ಸಮಯಕ್ಕೆ ಸರಿಯಾಗಿ ಕಾಮಗಾರಿ ಪೂರ್ಣಗೊಳ್ಳಬೇಕು. ಜನರ ನಿರೀಕ್ಷೆಯಂತೆ ಇಲ್ಲಿ ಒಂದು ಬಸ್ ನಿಲ್ದಾಣ.